ದೊಡ್ಡ ದೊಡ್ಡ ನಡ್ರಿಲ್ಲ ಯವ್ವ, ಬಡ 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 ಹಿಟ್ಟು ಹಂಚಿದ್ರ ಇದೊಂದಾಗದ ಬಗೆರ್ತೈತ್ ನೋಡ್ ನನಗೆ. ಅಯ್ಯ ಕಮಲಕ್ಕ, ನೀನೇನ್ ಚಿಂತೆ ಮಾಡ್ಕೋಬೇಡ. ಬಡ ಬಡ ಹೋಗಿ ಕೊಟ್ಟು ಬರ, ಏನಾಗಲ್ಲ. ಹೌದಾ ಮಂಜಕ್ಕ? ಏನವ ಭಾರಿ ಜೋರ ಐತಿ ಗಂಡ ಹೆಂಡ್ತಿದು. ಈಗ ಬಂದಾಗ ಕದಂ ಸಿಂಗ್ ಕುಂತಿದ್ರಿ. ಯವ್ವ ಗೌರಿ, ಯವ್ವ ನೋಡ ಕಮಲಕ್ಕ ಹೆಂಗ್ ಮಾತಾಡ್ತಾ, ಸುಮ್ನಿರ್ಲೆ. ಮನ್ಕೇಡಿ ಚೀಲ ಹೊತ್ಕೊಂಡಿಲ್ಲ, ಸುಮ್ನೆ ನಡಿ. ಹೌದು ಕಮಲಕ್ಕ, ಈಗಿನ ತಗೊಂಡ್ ಹೊಂಟಿವಿ. ಅಲ್ಲ, ಲಗ್ನ ಪತ್ರ ಎಲ್ಲ ಹಚ್ಚಾಕ್ಸಿದ್ರೇನ? ಆಗ್ಲೇ ಇಟ್ಕೊಡಕತ್ತಿರಲ್ಲ. ಏ ಇಲ್ಲವ, ಇದು ಲಗ್ನ ಪತ್ರ ಇನ್ನ ಹಚ್ಚಾಕ್ಸಿಲ್ಲ. ಇವತ್ತು ಹೋಗ್ಯಾರ ಹಚ್ಚಾಕ್ಸಕ್ಕ ಗೌಡ್ರು ಹೋಗ್ಯಾರ ಹಚ್ಚಾಕ್ಸಿ, ಮತ್ತೆ ಅದನ್ನ ಕೊಡಕ್ ಹಚ್ಬೇಕು. ಈಗ ಯಾವ್ಯಾವ ಕೆಲಸ ಆಗುತ್ತಾ ಅವು ಮಾಡ್ಕೊಂಬಿಡ್ಬೇಕು, ಟೈಮ್ ಇಲ್ಲಲ್ಲ ಅದಕ್ಕೆ. ಏನ ಕಮಲಕ್ಕ, ಹಿಟ್ಟು ಹಂಚಕತ್ತೀರೇನ ಆಗ್ಲೇ? ಹ್ಞೂ ನೇನ್ ಹಿಂಗವಕ್ಕ. ಯಾವತ್ತಾಗಾರವ ಬಡ ಬಡ ಸುಟ್ಟು ಕೊಟ್ಬಿಟ್ರೇನು, ಭಾಳ ಟೈಮ್ ಇಲ್ಲ, ಇನ್ನೊಂದು 5 ದಿನ ಐತೆ ಆಟ. ಆತ ಕಮಲಕ್ಕ. ಯವ್ವ ಸ್ವಲ್ಪ ಕೊಡೋ ಯವ್ವ ಹಿಟ್ಟು, ಭಾಳ ಕೊಡ್ಬೇಡ, ಸುಡಕ್ ಆಗಲ್ಲ ಏನಿಲ್ಲ. ಅಯ್ಯಯ್ಯಯ್ಯ, ಸುಟ್ ಕೊಡು, ಏನಾಗಲ್ಲ. ಏನು ಒಂದ್ ಸೇರು ಬಳ ಆಗದನ, ಮತ್ತೇನ್ ಅರ್ಧ ಸೇರು ಕೊಡ್ತಾರ ನೇರನ? ಹಾಕ್ ಕಮಲಕ್ಕ, ಇನ್ನೊಂದ್ ಸೇರ್ ಹಾಕು. ಇವ ಯಾರದಾರ ಯವ್ವ ಸುಡೋರು? ನಾನು ಸುಡ್ಬೇಕಾ? ನನ್ ಸಸಿ ಇಲ್ಲ ಏನಿಲ್ಲ. ಯವ್ವ ಸ್ವಲ್ಪ ಹಾಕವ ಯವ್ವ, ಸಾಕು ಒಂದ್ ಸೇರ್ ಸಾಕು. ಆತ್ ತಗ ಯವ್ವ, ಒಂದ್ ಸೇರ್ ಹಾಕಿ ನೋಡ್ತಾ ಸುಡು. ಏನವ ಆರಾಮದೇನ ಗಿರ್ಜಕ್ಕ? ಯವ್ವ ತಗರ ಯವ್ವ, ಹಿಟ್ಟು ಹಾಕಕ್ ಬಂದಿ ನೋಡಿ, ಹಿಟ್ಟು ಸುಟ್ಕೊಡ, ರೊಟ್ಟಿ ಸುಟ್ಕೊಡ. ಹಾ ಹಿಟ್ಟು ಹಾಕಕ್ ಬಂದ್ರೇನ? ಅದ ನೋಡಕತ್ತಿದ್ನ ಅಲ್ಲಿ ಹಾಕಿ ಬಂದ್ರಲ್ಲ ನಿಂಗವಕ್ಕ ಮಂತಕ್ಕ, ಅದಕ್ಕೆ ನೋಡ್ಕೊಂಡ್ ನಿಂತಿದ್ದೆ. ಹಾಕ ಯವ್ವ, ಯಾಕ ಹಾಕ ಹಾಕು. ತಗವ, ಎರಡು ಸೇರ್ ಹಾಕಿ ನೋಡ, ನೀನ್ ಬೇಸ್ ರೊಟ್ಟಿ ಸುಡ್ತೆ ಅಂತೇಳಿ ಸುಟ್ಕೊಡ ಬಿಡ ಯವ್ವ. ಆಗ್ಲಿ ಬಿಡ ಯವ್ವ ಕಮಲಕ್ಕ, ಈ ಊರರ್ದೆಲ್ಲ ಸುಟ್ ಕೊಟ್ಟಿರ್ತಿ, ನಮ್ದೇನ ನಿರ್ದ ಕಾರ್ಯವಿದ್ದ ಮಾಡಿಕೊಟ್ಟಿರ್ತಿ ಯವ್ವ, ಇಲ್ಲ ಅಂತನೇನವ ನಿನಗೆ. ಆತ್ ತಗ, ಇಂಥದಿದ್ದಾಗ ಮಾಡ್ಕೊಡಲ್ಲ ಅಂತೀವಲ್ಲ, ಆತ ಎರಡು ಸೇರ್ ಹಾಕಿಲ್ಲ ಆತ ಸುಟ್ ಕೊಡ್ತಾ. ನೀನೊಬ್ಬಕ್ಕೆ ನೋಡ್ಬೆ ಗಿರ್ಜಮ್ಮಕ್ಕ, ಈ ಊರಾಗ ಏನು ಅನ್ಕೊಳ್ಳಾರ್ದ ಮಾಡಾಕಿ, ನಿನ್ನಂತಾರ ಇರ್ಬೇಕು ನೋಡು ಊರಾಗ. ಏನ್ ಮಾಡ್ತಿ ಬಿಡು ಗೌರಿ, ಏನ್ ಯಾರಿಗೇನ ಕೆಟ್ಟದ್ ಬಯಸಿ ಏನ್ ಮಾಡ್ಬೇಕಾಗೈತಿ ಅಲ್ಲ, ಅದು ಕರೆ ಬಿಡು. ಸರಿ ತಗವ, ಇನ್ನು ಇಟ್ಟಾಕದ್ ಭಾಳ ಐತಿ, ಬರ್ತೀವೇನ? ಚಾ ಕುಡ್ದ ಬರ್ರಿ, ಹಂಗ ಹೋದ್ರನ? ಚಾವ ಆತ್ ತಗ. ಇಲ್ಲ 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 ಬೇಡ ಯವ್ವ ಬೇಡ, ಚಾವು ಇನ್ನಾಗ ಜಗ್ಗಿ ಮಂದಿ ಕೊಡ್ಬೇಕು. ಈ ಚಾ ಕುಡ್ಕೊಂಡ್ ನಾಷ್ಟ ಮಾಡೇ ಬಂದೀವಿ, ಯಾ ಚಾ ಬೇಡ ಏನ್ ಬೇಡ ಯವ್ವ. ಆತ ನಾವ್ ಬರ್ತೀವೇನ? ಆಯ್ತಾ ಕಮಲಕ್ಕ. ಅಬ್ಬಬ್ಬಬ್ಬ, ಇದೇನಾ ಎಲ್ಲರ ಸವಾರಿ ಬಂದ್ಬಿಟ್ಟಂತಲ್ಲ ಮಂತಕ್ಕ. ನೀ ಏನ್ ನಾಟಕ ಮಾಡ್ತಂದ್ಯಲ್ಲ, ಅದಕ್ಕೆ ನೋಡಕ್ ಬಂದೀವಿ ಯವ್ವ. ಲೇ ಗೌರಿ ಅಡಿಬಿಟ್ಟಿ ಬರೀ ಇಂತವ ನೋಡ್ಲಿ ನಿಂದ. ಆ ಈ ಹಿಟ್ಟು ತಗೊಂಬಂದ್ರಿ ಎದಕ್ಕ?
ರುದ್ರವಕ್ಕ, ನಿನ್ ಸಸಿ ನಿನ್ನೆ ನಮ್ಮ ಮನೆಗೆ ಇಟ್ಟಿದ್ದಿಲ್ಲ, ಅದಕ್ಕ ರೊಟ್ಟಿ ಮಾಡಿಲ್ಲ ಅಂದ್ಲ. ಅದಕ್ಕ ನಾವು ಮನಿ ಮನಿ ಸ್ವಲ್ಪ ಹಿಟ್ಟು ಎತ್ತಿ ನಿನಗೆ ಕೊಡಕ್ ಬಂದಿ ನೋಡ. ಸುಮ್ನಿರಲಿ ಗೌರಿ. ಅಯ್ಯವ್ವ ಏನಿಲ್ಲ ಯವ್ವ, ನನ್ನ ಮಗಳ ಮದುವೆ ಐತಲ್ಲ, ಅದಕ್ಕ ಹಿಟ್ಟು ಹಾಕಕ್ ಬಂದೀವಿ ನೋಡ. ಎಲ್ಲರ ಮನೆಗೆ ಹಾಕ್ಯಂತ ಬಂದೀವಿ, ಇವಾಗ ನಿಮಗೆ ಕೊಡಕ್ ಬಂದೀವಿ ಹಿಟ್ಟು. ಹೌದನ? ಈಕಿ ನೋಡ ಅಲ್ಲಿ ಅಡಿಬಿಟ್ಟು ಹೆಂಗ್ ಹೇಳ್ತಾಳ. ನೀರವ ತಡಿ. ಏ ಪ್ರೀತಿ, ಪ್ರೀತಿ ಬೈಲಿ. ಹೇಳಮ್ಮ. ಯವ್ವ ಹೋಗಿ ಪುಟಿ ತಾಂಬೋಗ್, ಹಿಟ್ಟಾಕಕ್ ಬಂದರ ಹಾಕ್ಸಾಳ ನಾವು. ಹಾಕ ಕಮಲಕ್ಕ, ಹಾಕ್ 3 ಸೇರ್ ಹಾಕು. ಯಾಕ ಸಸಿ ಮ್ಯಾಗ ಬಾಳ ಸಿಟ್ಟು ಬಂದೈತೆ ನಿನಗೆ? 3 ಸೇರ್ ಹಾಕಂತೆಲ್ಲ ಹೆಂಗ ಸುಡಕ್ ಯಾಕೆ? ಯಾಕೆ ಜಗ್ಗಿ ಯಾಕಂತ ಹೇಳಕತ್ತಿ? ಏ ಹಂಗೇನಿಲ್ಲವ. ಸುಟ್ಟು ಕೊಡ್ಲಿ ಎಲ್ಲ ಪಾಪ. ಏ ಎಷ್ಟು ಸಹಾಯ ಆಗ್ಯಾಳ ಕಮಲಕ್ಕ ಈಗ. ಮತ್ತೆ ಆಕಿ ಮಗಳ ಮದುವೆಗೆ ರೊಟ್ಟಿ ಸುಟ್ಟು ಕೊಡಲ್ಲ ಅಂತೀವನ, ಅದಕ್ಕ ಹಾಕನ್ಯವ. ನಾವ್ ಹಂಗೆಲ್ಲ ಇಲ್ಲ ನೋಡವ. ಗೊತ್ತೈತೆ ಗೊತ್ತೈತಿ. ಆತಾರಿ. ಯವ್ವ ಬಡಂಗ್ ಕೊಡ ಯವ್ವ, ಈಕಿ ಮನಿಗೆ ಒಂದಿಷ್ಟು ಬಡನಾಗಮ್ಮ ಯವ್ವ ಕಮಲಕ್ಕ. ಸಾಕಾತ್ ನೋಡು, ಊರೆಲ್ಲ ತಿರುಗಿ ಕೊಟ್ಟು. ಪಾಪಲೇ ನೀನ ಹೊತ್ಕಂಡಿ ಕೊಡು ಅಂದ್ರೂನ ಕೊಡ್ಲಿಲ್ಲವ ಹೊತ್ಕೊಳಕ. ಇವ ಇರ್ಲಿ ಬಿಡ, ಅದೇನು ಒಜ್ಜಿದಿಲ್ಲ. ಕೊಡು ಕೊಡು. ಈಕೇನು ಒಳಗ ಕುಂತ ಬಿಟ್ಟಾಳಲ್ಲ ಮನಿ ಅಂದ್ರ ಬಾರಿ ಚಂದ ಇಟ್ಕೊಂಡ ನೋಡಲ್ಲ ನಮ್ ಗಂಗಾ. ಏ ಗಂಗಾ, ಗಂಗಾ ಯಾರದು? ಬನ್ನಿರ್ರಿ. ರೊಟ್ಟಿ ಸುಡಕತ್ತೇನಿರಿ, ಬಂದೆ. ಏ ನೀರು ಸಿಗವಲ್ಲ ಬೇಡನ. ಏ ಕಮಲಕ್ಕ, ಗೋರಕ್ಕ, ಮಂಜಕ್ಕನ ಬರ್ರಿ ಅಯ್ಯವ್ವ. ಏನ್ ಮೂವರ್ ಬಂದ್ಬಿಟ್ರಿ? ಓ ಇಟ್ಟಾಕತ್ತೀರ ಎಲ್ಲಾರ ಮನೆಗೆ? ಬರ್ರಿ ಬರ್ರಿ, ಚಾ ಕುಡಿಂತ್ರಿ ಬರ್ರಿ. ಕಮಲಕ್ಕ, ಈಕಿ ಮನೆಗನ ಚಾ ಕುಡ್ಯಾನ, ಎಲ್ಲಾರ ಮನೆ ಆತಲ್ಲ ಈಗ. ಸುಮ್ಮನೆ ಇರ್ಲಿ, ನಮ್ಮ ಮನಿಗೆ ಹೋದ್ಮೇಲೆ ನಾನು ಚಾ ಮಾಡಿ ಕೊಡ್ತೀನಿ, ಸುಮ್ಮನೆ ಇರು. ಹಂಗಂದ್ರೆ ಸರಿ ಸರಿ. ಇವ ಚಾ ಕುಡಿಯಷ್ಟೆಲ್ಲ ಇದಿಲ್ಲ, ಹಿಟ್ಟು ಹಾಕಿ ಮನಿಗೆ ಹೋಗ್ಬೇಕಿನ್ನ ದಗದೈತಿ, ಭಾಳ ದಗದೈತೆ ಇವಾಗ ಹಂಗ. ತಗರೆ ಹಿಟ್ಟು ತಗ. ಹೌದಾನ? ತಡಿ ಕಮಲಕ್ಕ, ಪುಟಿ ತಂಬರ್ತೀನಿ. ಅಯ್ಯೋ ಕಮಲಂದಕ್ಕ, ಹಿಟ್ಟಾಕಕ್ಕೆ ಬಂದ್ರಿ, ಅದಕ್ಕೆ ನಾನು ಬಂದೆ ನೋಡಿ. ಆತನ ಕಮಲಕ್ಕ ಎಲ್ಲಾರ ಮನೆ ಕೊಟ್ಟ ಆತನ? ಹೂನೆಮ್ಮ ಯವ್ವ, ಎಲ್ಲಾರ ಮನೆ ಕೊಟ್ಟು ಈಗ ಈ ಕಡೆ ಬಂದಿ ನೋಡಿ. ಸರಿ ತಗ ಯವ್ವ, ಬಾಳಿನ ಭಾಳ ಅಂದ್ರ ಭಾಳ ದಗದೈತಿ. ನಿನಗೆ ಗೊತ್ತೈತಲ್ಲ ಮದಿ ಮನಿ ಅಂದ್ರೆ ಹೆಂಗಿರುತ್ತ ಅಂತ ಹೇಳಿ. ಇನ್ನ ಅಕ್ಕೆಸ್ ಮಾಡೋದೈತಿ, ಎಷ್ಟು ಕೆಲಸ ಐತಿ, ಭಾಳ ದಗದೈತವ ಯವ್ವ. ಹೌದೌದು ಕಮಲಕ್ಕ. ಮದಿ ಮನೆ ಅಂದ್ರ ಹಂಗ. ನಾಳೆ ಬರ್ತೀನಿ ಕರೆಯಕ್ಕ ಕೇಸ್ ಮಾಡಕ. ಬಂದ್ಬಿಡ್ರಿ ಅವ ಎಲ್ಲಾರು. ಮತ್ತೆ ಏನ್ ದಗದ ಪಗದ ಇಟ್ಕೋಬೇಡ್ರಿ, ಅದೈತಿ ಇದೈತಿ ಅಂತಂದು. ನೀನು ಬಂದ್ಬಿಡು ಜಮೀಲಾ. ಆಯ್ತು ತಗೋ ಕಮಲಕ್ಕ, ಬರ್ತೀವಿ.